ಎಲ್ರಿಗೂ good morning, welcome back to my another new vlog. ಸ್ನೇಹಿತರೆ, ನಾವಿವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಪೆರಂದೊರೆನಾಗೆ ಇದ್ದೀವಿ. ಇಲ್ಲಿ ನೋಡಿ ಪಾರ್ಕಿಂಗ್ ಅವಸ್ಥೆ ನೋಡಿ, 3 ದಿನ ಆಗೈತಂತೆ ಮಳೆ ಬಂದ್ಬಿಟ್ಟು ಹೆಂಗಿದೆ ಅಂತ. ರಾತ್ರಿ 3:30ಗೆ ಬಂದಿದ್ದು ನಾನು. ನೋಡಿ, ನಮ್ಮ ಕರ್ನಾಟಕದವ್ರು ಅಣ್ಣ ಒಬ್ರು ಇದ್ದಾರೆ, ಹಿರಿಯೂರು ಗಾಡಿ 16 ವೀಲು. ಎಲ್ಲ ಹೋಗ್ತಾ ಇದ್ದೀವಿ, ಟಿಫನ್ಗೆ ಹೋಗಿ ಬರೋಣ. 8:30ಗೆ ಟೈಮು, ಏನು ನೋಡೋಣ ಏನು ಸಿಗುತ್ತೆ ಇಲ್ಲಿ ಟಿಫನ್. ಇವತ್ತಿನ ಟಿಫನ್ ಬಂದ್ಬಿಟ್ಟು ಪೊಂಗಲ್ಲು. ನಮ್ಮ ಹಿರಿಯೂರಣ್ಣ ಇದ್ದಾರೆ, ನಮ್ಮ ಗೌತಮ್. ಹೆಂಗಿದೆಯಾ ಗೌತಮ್ ಪೊಂಗಲ್ಲು?
ನಾ ಫಸ್ಟ್ ಇದನ್ನು ಮಾಡಿದೆ, ಯಾಕಂದ್ರೆ ಉಪ್ಪಿಟ್ಟನ್ನು ಮಾಡಿದೆ. ಆಮೇಲೆ ಫಸ್ಟಿಗೆ ಉಪ್ಪಿಟ್ಟನ್ನು ಮಾಡಿದೆ.
ಆ ಉಪ್ಪಿಟ್ಟ ಇದು?
ಅಲ್ಲ, ಆಮೇಲೆ ತಿಂದ್ರೆ ಬಂದು ಗೊತ್ತಾಯ್ತು.
ಹಾಂ, ಪೊಂಗಲ್ ಕಣ ಇದು.
ಹಾ,
ಯಾಕೆ ನಿಮ್ಮ ಕಡೆ ಇಲ್ವಾ ಪೊಂಗಲ್ಲು?
ಇಲ್ಲ, ನಾ ತಿನ್ಲಿಲ್ಲ.
ಇದು ಖಾರ ಪೊಂಗಲ್ಲು, ನಮ್ಮ ಬೆಂಗಳೂರು ಕಡೆನೂ ಮಾಡ್ತಾರೆ. ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಎರಡು ಮಾಡ್ತಾರೆ. ಇದು ಖಾರ ಪೊಂಗಲ್ಲು. ನಿಮ್ಮ ಕಡೆ ಇದು ಪೊಂಗಲ್ ಮಾಡೋದೇ ಇಲ್ಲ,
ಇಲ್ಲ, ನಾ ತಿನ್ಲಿಲ್ಲ ಇನ್ನು.
ತಿಂದೇ ಇಲ್ಲ, ಫಸ್ಟ್ ಟೈಮ್. ಹೆಂಗಿದೆ ಚಟ್ನಿ ಸಾಂಬಾರು?
ಹಾಗೆ.
ತಿಂದ್ಬಿಟ್ಟು ಟೇಸ್ಟ್ ನೋಡಿ ಹೇಳೋಣ ಹೆಂಗಿದೆ ಅಂತ ಹೇಳಿ. ಸೂಪರ್.
ಹಾ, ಹೇಗಿತ್ತ?
ಚೆನ್ನಾಗಿದೆ. ಕಾಳು ಮೆಣಸು ಜಾಸ್ತಿ ಹಾಕಿದ್ದಾರೆ ಇದಕ್ಕೆ.
ಹಾ.
ಹಾಕಿ ಮಾಡ್ತಾರೆ. ನಾನು ಸುಮಾರು ಬಂದಾಗೆಲ್ಲ ಟ್ರೈ ಮಾಡ್ತೀನಿ ತಿನ್ನೋಕೆ ಪೊಂಗಲ್ಲು. ನಮಗೆ ಗೊತ್ತು, ನಾನು ಜಾಸ್ತಿ ಬರ್ತೀನಲ್ಲ ಅವಾಗವಾಗ, ಸುಮಾರು ವರ್ಷದಿಂದ ಬರ್ತೀನಿ ನಾನು. ವರ್ಷಕ್ಕೊಂದು 2-3 ಸತಿನಾದರೂ ಬರ್ತೀನಿ. ಟಿಫನ್ ಮಾಡ್ಕೊಂಡು ಬಂದ್ವಿ, ಗಾಡಿ ಲಾಕ್ ಓಪನ್ ಮಾಡಿದ್ವಿ. ನಮ್ಮ ಪಕ್ಕದ ಗಾಡಿ ಹಿರಿಯೂರ್ ಗಾಡಿ ಅನ್ಲೋಡ್ಗೆ ಹೋಯ್ತು. ಅವ್ರಿಗೆ ಫೋನ್ ಮಾಡಿದ್ರು, ನಮಗೂ ಫೋನ್ ಮಾಡಿದ್ರು ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ ಅನ್ಲೋಡ್ಗೆ ಈಗ ಫ್ಯಾಕ್ಟ್ರಿಗೆ.
ಹಾ, ಈ ರೋಡ್ ಚಣಗಿದ್ದ ಕಾಣಿ ಒಂದು ಕರೆಕ್ಟ್ ಒಂದ್ ಗಾಡಿ ವಾಪಸ್ ಪಾಸ್ ಇತ್ತು. ಮಧ್ಯೆ ಡಿವೈಡರ್ ಹಾಕ್ಲಿಕ್ಕೆ ಕರೆಕ್ಟ್ ಆತಿತ್ತು, ಗಾಡಿ ಆರಾಮಾಗಿ ಆತಿತ್ತು. ಇದ್ರ ಖಾಲಿ ಮಧ್ಯೆ ಡಿವೈಡರ್ ಹಾಕಿ ಇಲ್ಲಿ ಜಾಗ ಚಿಕ್ಕದಾಯ್ತು. ಟರ್ನ್ ಮುಂದೆ ಟರ್ನ್ ಮಾಡುದಿತ್ತು, ಅಲ್ಲಂತೂ ಟರ್ನ್ ಮಾಡೋಕೆ ಹಿಂದೆ ಮುಂದೆ ಮಾಡಿ ಟರ್ನ್ ಮಾಡುದು.
ಇದೇ ಫ್ಯಾಕ್ಟ್ರಿಗೆ ಬಂದಿರೋದು ಕೃಷಿ ಗೋ ಫೀಡಿಂಗ್ ಅಂತ ಹೇಳ್ಬಿಟ್ಟು ಅನ್ಲೋಡಿಗೆ ಕರೆದಿದ್ದಾರೆ. ನೈಟ್ ಬಂದಾಗ ಪಾರ್ಕಿಂಗ್ ಹತ್ರ ಪಾರ್ಕಿಂಗಲ್ಲಿ ಹಾಕ್ಸಿದ್ರು. ಬೆಳಗ್ಗೆ 10 ಗಂಟೆಗೆ ಒಳಗೆ ಬಿಟ್ಕೊಂಡವರು, ಇಲ್ಲಿ ತನಕ ಅನ್ಲೋಡ್ ಆಗಿಲ್ಲ ಗಾಡಿ. ಎಮರ್ಜೆನ್ಸಿಗೆ ಮ್ಯಾಗಿ ಮಾಡಿದ್ದೀವಿ, ತಿನ್ಕೊಳ್ಳೋಣ. ಮ್ಯಾಗಿ ಚೆನ್ನಾಗಿದೆಯಾ?
ಚೆನ್ನಾಗಿತ್ತ, ಚೂರು ಉಪ್ಪು ಜಾಸ್ತಿ ಇತ್ತು.
ಅದು ಪಾಕೆಟಲ್ಲಿ ಉಪ್ಪಿರ್ತದೆ, ಪೌಡ್ರಲ್ಲಿ ನಾವು ನೋಡ್ಕೊಂಡ.
ಹಾ, ಪೌಡ್ರಲ್ಲಿ ಯಾವ್ದು ಮತ್ತೆ ಇದರಲ್ಲಿ ಉಪ್ಪು ಇರುತ್ತೆ.
ಹೌದು ಹೌದು ಹೌದು, ಅದರಿಂದಾನೆ.
ಬೆಳಗ್ಗೆ 10 ಗಂಟೆಗೆ ಒಳಗೆ ಬಿಟ್ಕೊಂಡವರು ನೋಡಿ 8:15ಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ಲೋಡಿಂಗು. ಇವಾಗ ಗಾಡಿ ಬಿಟ್ಕೊಂಡಿದ್ದಾರೆ ಅನ್ಲೋಡ್ ಪಾಯಿಂಟ್ಗೆ. ಬೆಳಗ್ಗೆಯಿಂದ ಒಂದು ಗಾಡಿ ರಿಜೆಕ್ಟ್ ಮಾಡಿ ಕಳಿಸಿದ್ರು, ಒಂದು ಗಾಡಿ ಎಲ್ಲೋ ಈ ರೋಡ್ಗೆ ಹೋಯ್ತು, ಬೇರೆದು ರಿಜೆಕ್ಟ್ ಆಗಿ. ನಮ್ಮದೆಲ್ಲ ಓಕೆ ಆಗಿತ್ತು, ಆದರೆ ಒಂದೇ ಗಾಡಿ ಮಧ್ಯಾಹ್ನದಿಂದ 8 ಗಂಟೆ ತನಕ ಒಂದೇ ಗಾಡಿ ಖಾಲಿ ಮಾಡಿದ್ದಾರೆ, 2 ಗಂಟೆಯಿಂದ 8 ಗಂಟೆ ತನಕ. ಇವತ್ತು ಭಾಳ ಸ್ಲೋ. ದಿನ ಮುಂಚೆ 5-5 ಗಾಡಿ ಒಂದೊಂದು ಸತಿ ಬಿಟ್ಕೊಂಡು ಖಾಲಿ ಮಾಡೋರಂತೆ. ನಮ್ಮ ಫ್ರೆಂಡೆಲ್ಲ ಬಂದು ಬೇಜಾನ್ ಜನ ಖಾಲಿ ಮಾಡಿದ್ದಾರೆ ಇಲ್ಲಿ, ನಮ್ಮ ಲೋಕಿ ಅವರೆಲ್ಲ, ಅವರೇ ಹೇಳಿ ಕಳಿಸಿದ್ದು ನನಗೆ. ಇವತ್ತು ಲೇಟ್ ಆಗಿದೆ. ಇವತ್ತು 8:20ಕ್ಕೆ ಸ್ಟಾರ್ಟ್ ಮಾಡಿದ್ರು, 9:20ಕ್ಕೆ ಖಾಲಿ ಮಾಡಿಕೊಟ್ಬಿಟ್ರು. 1 ಅವರಲ್ಲಿ ಪೂರ್ತಿ ಖಾಲಿ ಮಾಡಿಕೊಟ್ಬಿಟ್ರು. ಬೇಗನೆ ಖಾಲಿ ಮಾಡಿದ್ರು. ಏನಂದರೆ ಬೆಳಗ್ಗೆಯಿಂದ ಕಾಯಿಸಿದ್ರು ಅಷ್ಟೇ, ಇಷ್ಟು ಬೇಗ ಖಾಲಿ ಮಾಡೋಕ್ಕೆ.
The next day.
ಎಲ್ರಿಗೂ ಗುಡ್ ಮಾರ್ನಿಂಗ್. ರಾತ್ರಿ 10 ಗಂಟೆಯಿಂದ ರಿಸೀವ್ಡ್ ಕೊಡ್ದಂಗೆ ಇಲ್ಲೇ ನಿಲ್ಸ್ಕೊಂಡಿದ್ದಾರೆ ನಮಗೆ. ಕಾರಣ ಏನಪ್ಪ ಅಂದರೆ, ಲೋಡಿಂಗ್ ಪಾಯಿಂಟಲ್ಲಿ 30 ಟನ್ 300 kg ಬಂದಿತ್ತು ವೇಮೆಂಟಲ್ಲಿ ತೂಕ. ಇಲ್ಲಿ ಬಂದು ಪಾರ್ಟಿ 30 ಟನ್ನಿಗೆ ಬಿಲ್ ಮಾಡಿಕೊಟ್ಟಿದ್ರು. ಇಲ್ಲಿ ಬಂದು 30 ಟನ್ನು 190 kg ಬಂದಿದೆ ವೆಯ್ಟು. ಇವನ್ ಬಿಲ್ಲಿಂಗಿಗೂ ಅದಕ್ಕೂ 190 kg excess ಇದೆ. ಆದರೆ ಅವನು ಕೊಡ್ತಾ ಇಲ್ಲ. 30 ಟನ್ನಿಗೆ ಬಿಲ್ ಐತೆ, 190 kg, 30 ton 190 kg ಬಂದಿದೆ ಅಂತ ಹೇಳ್ಬಿಟ್ಟು ರಿಸೀವ್ಡ್ ಕೊಡ್ತಾ ಇಲ್ಲ ನನಗೆ. ರಾತ್ರಿ 10:30ಯಿಂದ ಪಾರ್ಟಿಗೆ ಫೋನ್ ಮಾಡಿದ್ರೆ ರಾತ್ರಿ 10:30ಗೆ ಫೋನ್ ತೆಗಿಲಿಲ್ಲ. ಅದಕ್ಕೋಸ್ಕರ ಈಗ 9 ಗಂಟೆಗೆ ಮೇಲೆ ಹಾಕಿದ್ದಾರೆ. ನಾನು ಬೆಳಿಗ್ಗೆ ಫೋನ್ ಮಾಡಿದೆ 7:30ಗೆ, ಪಾರ್ಟಿ ಫೋನ್ ತೆಗೆದು ಮಾತಾಡಿದ್ರು. ಆಮೇಲೆ ನೋಡಿಬಿಟ್ಟು ಸರಿ ನಾನು ರಿಪ್ಲೈ ಮಾಡ್ತೀನಿ, 9 ಗಂಟೆ ಮೇಲೆ ಕೊಡ್ತಾರೆ, ಇಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ಇವ್ರದೇ ಕಂಪ್ನಿ ಇನ್ನೊಂದು ಕೆಳಗಡೆ ಇದೆ, ಅಲ್ಲಿ ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಫ್ಯಾಕ್ಟ್ರಿ ಒಳಗಡೆ ಕ್ಯಾಂಟೀನ್ ಇದೆ, ಹೋಗ್ತಾ ಇದ್ದೀವಿ ಟಿಫನ್ಗೆ. ಕ್ಯಾಂಟೀನು ಸೂಪರಾಗಿತ್ತು, ಟಿಫನ್ನು ಮಾಡ್ಕೊಂಡು ಬಂದ್ವಿ. 10 ಗಂಟೆ ಕೊಟ್ಟ ನೋಡಿ ರಿಸೀವ್ಡು. ಅವ್ರು ಅಲ್ಲಿಂದ 190 kgಗೆ ಮತ್ತೆ ಇನ್ನೊಂದು ಬಿಲ್ ಕಳ್ಸಿದ್ರು. ಅದು ಬಿಲ್ ಕಳ್ಸಿದಾದ್ಮೇಲೆ ಇವರೆಲ್ಲ ಚೆಕ್ ಮಾಡಿಬಿಟ್ಟು ರಿಸೀವ್ಡ್ ಕೊಟ್ಟಿದ್ದಾನೆ. ಈಗ ಹೊರಡೋಣ. ಸಂಕ್ರಿಗೆ ಹೋಗ್ಬಿಟ್ಟು ಗಾಡಿ ಸ್ವಲ್ಪ ಟ್ಯಾಪಿಡ್ ಚೆಕ್ ಮಾಡಿಸ್ಕೊಂಡು ಹೋಗೋಣ. ಡೀಸೆಲ್ ಮೈಲೇಜ್ ಕಡಿಮೆ ಬರ್ತಾ ಇದೆ, ಹೋಗಿ ಚೆಕ್ ಮಾಡಿಸ್ಕೊಂಡು ಹೋಗೋಣ. ಹಂಗೆ ಇದೊಂದು ಕರ್ಟನ್ ಹೋಗಿದೆ, ಕರ್ಟನ್ ಎಲ್ಲ ಹಾಕ್ಸ್ಕೊಂಡು ಹೋಗೋಣ.
ಎರಡು ಸೈಡ್ ಹಾಕ್ಬೋದಾ ಕರ್ಟನ್?
ನೋಡೋಣ, ಅಲ್ಲಿ ಹೋದ್ರೆ ಯಾವ್ದು ಚೆನ್ನಾಗೈತೆ ಚೆನ್ನಾಗಿಲ್ಲ ನೋಡಿ. ಹೋಗಿದ್ರೆ ಎರಡು ಹಾಕ್ಸೋದು, ಇಲ್ಲ ಅಂದ್ರೆ ಹೋಗಿರೋದು ಹಾಕ್ಸ್ಕೊಂಡು ಹೋಗೋದು.
ಫ್ರೆಂಡ್ಸ್, ಈಗ ಬಾಡಿ ಬಿಲ್ಡಿಂಗ್ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಸಣ್ಣ ಪುಟ್ಟ ಕೆಲಸ. ಸಣ್ಣದಂದರೆ ಒಂದು ಒಳಗಡೆ ಪೋಲ್ ಕಟ್ಟಾಗಿದೆ, ಮತ್ತು ಡೋರ್ದು ಎರಡು shutter left side right side ಕಟ್ಟಾಗಿದೆ. ಮಳೆ ಬಂದರೆ ನೀರು ಒಳಗೆ ಬರ್ತದೆ, ಅದು ಚೇಂಜ್ ಮಾಡ್ಸೋಣ. ಅದಕ್ಕೋಸ್ಕರ ಬಾಡಿ ಬಿಲ್ಡಿಂಗ್ ಬಂದಿದ್ದೀನಿ. ಸರಸ್ವತಿ ಆಟೋ ಡೀಸೆಲ್ ವರ್ಕ್ಸ್ ಗ್ಯಾರೇಜಿಗೆ ಬಂದಿದ್ದೀನಿ. ಸ್ವಲ್ಪ ಟ್ಯಾಪಿಟ್ ಚೆಕ್ ಮಾಡಿಸ್ಕೊಂಡು ಹೋಗೋಣ ಅಂತ, ಮೈಲೇಜ್ ಕಡಿಮೆ ಇದೆ ಅಂತ ಹೇಳಿ. ಗಾಡಿ ಎಲ್ಲ ಹಾಕಿದ್ದೀನಿ ಮುಂದೆ, ಗಾಡಿ ಇಲ್ಲಿ ಹಾಕಿದ್ದೀನಿ ಸೈಡಲ್ಲಿ. ಊಟಕ್ಕೆ ಅನ್ನ ಸಾಂಬಾರು ತೊಗೊಂಡಿದ್ದೀವಿ, ಸಾಪಾಡು ಅಂತ ಹೇಳ್ತಾರೆ. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಾಳೆ ಎಲೆ ಊಟ, ಅನ್ನ ಸಾಂಬಾರು, ರೈಸು, ಸಾಪಾಡು ಅಂತಾರೆ ತಮಿಳಲ್ಲಿ. ಟ್ಯಾಪಿಟ್ ಚೆಕ್ ಮಾಡ್ಸೋಣ, ಇಂಜಿನ್ ಕೋಲ್ಡ್ ಆಗಲಿ ಅಂತ ಹೇಳ್ಬಿಟ್ಟು ಬಾನೆಟ್ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀವಿ. ಸ್ವಲ್ಪ ಕೋಲ್ಡ್ ಆದಮೇಲೆ ಟ್ಯಾಪಿಟ್ ಅಡ್ಜಸ್ಟ್ ಮಾಡ್ತಾರೆ. ಕಂಪ್ರೆಸರ್ ಮೆಷಿನ್ ಎಲ್ಲ ಟ್ರ್ಯಾಕ್ಟ್ರಿಗೆ ಫಿಟ್ ಮಾಡ್ಕೊಂಡಿದ್ದಾರೆ. ಗಾಡಿ ಇರೋ ಹತ್ರಕ್ಕೆ ಬಂದ್ಬಿಟ್ಟೆಲ್ಲ ಪೌಡ್ರು ಪಂಚರ್ ಗಿಂಚರ್ ಮಾಡ್ಕೊಂಡು ಹೋಯ್ತಾರೆ ನೋಡಿ. ಸ್ನೇಹಿತರೆ, ಹಿಂದಗಡೆ ಒಂದು ಬೆಲ್ಲೋಸಿಂಗ್ ಹತ್ರ ಸೆನ್ಸರ್ ಬರುತ್ತೆ. ಸೆನ್ಸರ್ ಬಿಚ್ಚಿಬಿಟ್ಟು ಅಲ್ಲಿ ಇದ್ರ ಪ್ಲೇವಿಲ್ ರಿಂಗ್ ಬರುತ್ತಲ್ಲ, ಅದು ಪ್ರೆಷರ್ ಪ್ಲೇಟು, ಅದರಲ್ಲಿ ಮಾರ್ಕ್ ಇರುತ್ತೆ, ಟೈಮಿಂಗ್ ಮಾರ್ಕು. ಅದು ಕರೆಕ್ಟಾಗಿ ನೋಡಿಬಿಟ್ಟು ತಿರುಗಿಸಿ ತಿರುಗಿಸಿ ಚೆಕ್ ಮಾಡ್ತಾ ಇದ್ದಾರೆ. ಟಾರ್ಚ್ ಹಾಕ್ಬಿಟ್ಟು ಮಿರರಲ್ಲಿ ನೋಡ್ಕೊತಾರೆ, ಒಳಗಡೆ ಕತ್ಲೆ ಇರುತ್ತೆ, ಕಾಣಿಸಲ್ಲ. ಅದಕ್ಕೆ ಚೆಕ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಈ ಥರ ಟ್ಯಾಪಿಟ್ ಅಡ್ಜಸ್ಟ್ಮೆಂಟ್ ಶೋರೂಮಲ್ಲೂ ಮಾಡಿಕೊಟ್ಟಿರಲಿಲ್ಲ ನನಗೆ. ನೀಟಾಗಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಮೈಲೇಜ್ ಬಂದರೆ ಸಾಕು, ನೋಡೋಣ ಏನಾಗುತ್ತೆ ಅಂತ. ಒಂದು ಟ್ರಿಪ್ ಓಡಿಸಿದ್ರೆ ಗೊತ್ತಾಗುತ್ತೆ. ಗ್ಲಾಸ್ದು ಬೀಡಿಂಗ್ ಹಾಕ್ಸಿ 4 ವರ್ಷ ಆಯಿತು, ಎಲ್ಲ ಒಣಗಿಬಿಟ್ಟು ಇದಾಗ್ಬಿಟ್ಟಿದೆ. ಗ್ಲಾಸ್ ಎಲ್ಲ ಬಿದ್ಗಿದ್ದು ಹೋಗ್ಬಿಡ್ತವೆ, ಹಾಕಿಸ್ಲಿಲ್ಲ ಅಂದರೆ ಎಲ್ಲ ಶೇಕ್ ಬರ್ತಾಯಿತ್ತು. ಅದಕ್ಕೆ ಗ್ಲಾಸ್ ಬೀಡಿಂಗ್ ಚೇಂಜ್ ಮಾಡಿಸ್ತಾ ಇದ್ದೀನಿ. ಲೆಫ್ಟು ರೈಟು ಎರಡು ಸೈಡ್ದು ಚೇಂಜ್ ಮಾಡಿಸ್ತಾ ಇದ್ದೀನಿ. ಎರಡು ಸೈಡ್ದು ಬೀಡಿಂಗ್ ಒಂದೇ ಸತಿ ಹಾಕ್ಸಿದ್ದು, ಬಾಡಿ ಬಿಲ್ಡಲ್ಲಿ ಬಂದಮೇಲೆ ಒಂದೇ ಸತಿ ಚೇಂಜ್ ಮಾಡಿಸಿರೋದು 7 ವರ್ಷದಲ್ಲಿ. ಇದು ಎರಡನೇ ಸತಿ ಚೇಂಜ್ ಮಾಡಿಸ್ತಾ ಇದ್ದೀನಿ. ಡೀಸೆಲ್ ಫಿಲ್ಟ್ರು, ಏರ್ ಫಿಲ್ಟ್ರು ತೊಗೊಳೋದಕ್ಕೆ ಸೊಸೈಟಿಗೆ ಬಂದಿದ್ದೀವಿ. ಟ್ಯಾಪಿಟ್ ಎಲ್ಲ ಆಯಿತು. ಅದಕ್ಕೆ ಈಗ ವಾಲ್ಡೋರ್ ಪ್ಯಾಕಿಂಗಿಗೆ ಪ್ಯಾಕಿಂಗ್ ಹಾಕ್ಬಿಟ್ಟು ಅನಾಬಂಡ್ ಪೇಸ್ಟ್ ಹಾಕ್ತಾಯಿದ್ದೀವಿ. ಪೇಸ್ಟ್ ಹಾಕಿಲ್ಲ ಅಂದರೆ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಹೀಟ್ಗೆ ರಬ್ಬರ್ ಇದಾಗ್ಬಿಟ್ಟು ಆಯಿಲ್ ಲೀಕೇಜ್ ಆಗುತ್ತೆ. ಬೆಲ್ ಹೌಸಿಂಗ್ ಹತ್ರ ಸೆನ್ಸಾರ್ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಬಿಚ್ಚಿದ್ರಲ್ಲ, ಅದು ಹಾಕ್ತಾ ಇದ್ದಾರೆ ನೋಡಿ. ನನಗೂ ಗೊತ್ತಿರಲಿಲ್ಲ ಇಲ್ಲಿ ಸೆನ್ಸಾರ್ ಬರುತ್ತೆ ಅಂತ, ಪ್ರಾಮಿಸು. ಇವ್ರು ಇವಾಗ ಮಾಡಿದ್ದು ಬಿಚ್ಚಿ ಚೆಕ್ ಮಾಡಿದ್ರಲ್ಲ, ಅವಾಗಲೇ ನನಗೂ ಗೊತ್ತಾಗಿತ್ತು. ಇದು ಡೀಸೆಲ್ ಫಿಲ್ಟ್ರು 2 ಬರುತ್ತೆ. ಇದರಲ್ಲಿ ಸೆನ್ಸರ್ ಇದೆ ಇವಾಗ ಆಗ್ತಾ ಇರೋದ್ರಲ್ಲಿ, ಮುಂದೆ ಇರೋದ್ರಲ್ಲಿ ಸೆನ್ಸರ್ ಇಲ್ಲ. ಡೀಸೆಲ್ ಫಿಲ್ಟ್ರನ್ನು ಚೇಂಜ್ ಮಾಡ್ತಾ ಇದ್ದೀವಿ. 42,000 ಓಡಿದೆ, ಅದಕ್ಕೆ 40,000ಕ್ಕೆ ಚೇಂಜ್ ಮಾಡಬೇಕು. 42,000 2,000 ಜಾಸ್ತಿ ಓಡಿಬಿಟ್ಟಿದೆ. ಗಾಡಿ ಪೂರ್ತಿ ರೆಡಿ ಆಯಿತು. ಅದಕ್ಕೆ ಟ್ರಯಲಿಗೆ ಬಂದಿದ್ದೀವಿ, ನೋಡೋಣ ಅಂತ ಹೇಳ್ಬಿಟ್ಟು ಹೆಂಗಿದೆ ಅಂತ.
ಟ್ರಯಲ್ ಚೆಕ್ ಮಾಡಕ್ ಬಂದಿದ್ದೀವಿ. ಬಂದ್ಬಿಟ್ಟು ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿದ್ದೀವಿ ಟೀ ಕೆಫೆಗೆ.
ಎರರ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ಟೂಲ್ ಹಾಕಿ ಚೆಕ್ ಮಾಡಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು. ಏನೇನ್ ಕೆಲಸ ಮಾಡಿಸ್ದೆ ಅಂದ್ರೆ ಗ್ಲಾಸ್ ಬೀಡಿಂಗ್ ಚೇಂಜ್ ಮಾಡಿಸ್ದೆ, ಮತ್ತೆ ಇದು ಸೈಡ್ ಕರ್ಟನ್ ಚೇಂಜ್ ಮಾಡಿಸ್ದೆ. ಇದು ಹೋಗಿತ್ತು, ಎಲ್ಲ ಪೂರ್ತಿ ಕಿತ್ತೋಗ್ಬಿಟ್ಟಿತ್ತು. ಇದು ಕರ್ಟನ್ ಚೇಂಜ್ ಮಾಡಿಸ್ದೆ. ಮತ್ತೆ ಅದೊಂದು ಪೋಲ್ ಕಟ್ ಆಗಿತ್ತು, ಒಂದ್ಸತಿ ವೆಲ್ಡಿಂಗ್ ಮಾಡಿಸಿದ್ವಿ ಆಲ್ರೆಡಿ, ಅದೊಂದಾಯ್ತು. ಆಮೇಲೆ ಡೀಸೆಲ್ ಫಿಲ್ಟ್ರು ಮತ್ತೆ ಏರ್ ಫಿಲ್ಟ್ರು, ಟ್ಯಾಪಿಟ್ ಅಡ್ಜಸ್ಟ್ಮೆಂಟ್ ಮಾಡಿಸ್ದೆ. ಇಷ್ಟಕ್ಕೆ ಟೋಟಲ್ ಎಷ್ಟಪ್ಪ ಬಿಲ್ ಆಯ್ತು ಅಂದ್ರೆ 10,700 ರೂಪಾಯಿ ಬಿಲ್ ಆಗಿದೆ ಇವತ್ತು. ಎಕ್ಸ್ಪಾನ್ಸ್ ಖರ್ಚು 10,700 ರೂಪಾಯಿ. Diesel filter, oil filter, glass beading, ಕಂಬ ಮತ್ತೆ ಕರ್ಟನ್ ಇಷ್ಟಕ್ಕೆ. ಸ್ನೇಹಿತರೆ, ಕೆಲಸ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡು 8 ಗಂಟೆ ಆಯ್ತು ಟೈಮು. ಇಲ್ಲಿಂದ ಹೊರಡೋಣ ಬೆಂಗಳೂರು ಕಡೆಗೆ. ಲೋಡ್ ಕೇಳ್ದೆ, ಕೈಯಲ್ಲಿ ಯಾವುದು ಇಲ್ಲ ಅಂತ ಇದ್ದಾರೆ. ಕೇಳಿದ್ರೆ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಫೋನ್ ಮಾಡಿದ್ರೆ, ನಮ್ಮ ಫ್ರೆಂಡ್ ಇನ್ನೊಬ್ರು ಚಲಪತಿ ಅಂತ ಇದ್ದಾರೆ, ಇಲ್ಲಿ ಅವ್ರೆ, ಅವ್ರ ಲೋಕಲ್ನವರು. ಅವ್ರಿಗೂ ಕೇಳ್ದೆ ಯಾವ್ದನ ಲೋಡ್ ಇದೆಯಾ ಅಂತ. ಕೈಯಲ್ಲಿ ಯಾವ್ದು ಲೋಡ್ ಇಲ್ಲ ಸದ್ಯಕ್ಕೆ, ಬೆಳಗ್ಗೆ ಬೇಕಾದ್ರೆ ನೋಡೋಣ ಅಂದ್ರು. ಇಲ್ಲಿ ಗ್ಯಾರಂಟಿ ಇಲ್ಲ, ತಮಿಳ್ನಾಡು ಗಾಡಿಯವರೇ ಎಲ್ಲ ಎಂಟಿ ಹೊಡಿತಾ ಇದಾರೆ ಜೋಳ ಸೀಸನ್ಗೆ. ಎಂಟಿ ಬಂದು ಬಂದು ಅಲ್ಲಿ ಇವಾಗ ಜೋಳ 2,000 ರೂಪಾಯಿ ಮಾಡಿದಾರಂತೆ. ನಾವು 2,250ಕ್ಕೆ ಬಂದಿದ್ದು. ಇವಾಗ ಆಗ್ಲೇ ಇವತ್ತು ನಮ್ಮ ಫ್ರೆಂಡು ಲೋಕಿ ಫೋನ್ ಮಾಡಿದ್ದ, 2,200 ರೂಪಾಯಿ ಅಂತೆ. ಬಂದೆಲ್ಲ ಒಂದೊಂದು ಆಫೀಸ್ ಹತ್ರ 50-50 ಗಾಡಿ ನಿಂತ್ಕೊಂಡಿದಾವಂತೆ ತಾವು TN ಗಾಡಿಗಳು ಹಿರಿಯೂರಲ್ಲಿ. ಹಂಗಾಗ್ಬಿಟ್ಟು ಬಾಡಿಗೆನೂ ಕಡಿಮೆ ಮಾಡ್ಬಿಟ್ಟವ್ರೆ. ಇಲ್ಲಿ ಲೋಡ್ ಕಾಯ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಇಲ್ಲಿಂದ ಹೊರಡೋಣ ಫಸ್ಟ್ ಇಲ್ಲಿಂದ. 8 ಗಂಟೆಗೆ ಸಂಕ್ರಿ ಬಿಟ್ಟವರು 11:45ಗೆ ಕೃಷ್ಣಗಿರಿ ಟೋಲ್ ಹತ್ರ ಬಂದಿದ್ದೀನಿ ನೋಡಿ. ಸ್ವಲ್ಪ ನಿದ್ರೆ ಬಂದಂಗಾಯ್ತು, ಅದಕ್ಕೆ ನಿಲ್ಸ್ಬಿಟ್ಟು ಹೋಗ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡು ಒಂದು ಮಿಕ್ಸ್ಚರ್ ಎಲ್ಲ ತಗೊಂಡ್ ಬಂದೆ, ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಬೆಂಗಳೂರು ಹತ್ರ ಬರ್ತಾ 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 ಚಳಿ ಜಾಸ್ತಿ ಆಗ್ತಾ ಐತೆ ಕಣ. ಹೋಗ್ಬೇಕಾದ್ರೆ ಇಷ್ಟೊಂದು ಚಳಿನೇ ಇರ್ಲಿಲ್ಲ ನಾವು ಅಲ್ಲ, 2 ದಿನ ಆಗಿದ್ ಹೋಗಿ.
ಚಳಿಗಾಲ ಸ್ಟಾರ್ಟ್ ಆಯ್ತು.
ಮೊನ್ನೆ ಹೋದ್ವಿ ನೈಟು, ಅಲ್ಲಿ ಅವತ್ತು ಒಂದಿನ ನೈಟ್ ಖಾಲಿಯಾಗಿ ಅಲ್ಲೇ ಇದ್ವಿ. ಇವತ್ತು ಕೆಲಸ ಮಾಡಿಸ್ಕೊಂಡು ಬರ್ತಾ ಇದೀವಿ. ಇವತ್ತು 2-3ನೇ ದಿವಸ ಅಷ್ಟೇ ಇವತ್ತು ಸೇರಿ. ಏನ್ ಚಳಿ ಸ್ಟಾರ್ಟ್ ಆಗಿದ್ಯಪ್ಪ ಬೆಂಗಳೂರು ಹತ್ರ ಬರ್ತಾ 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 ಚಳಿನೇ ಜಾಸ್ತಿ ಆಗ್ಬಿಟ್ಟಿದೆ. ಹೊರಡೋಣಪ್ಪ ಟೋಲಿಂದ, ಬೇಗ ಹೋಗ್ಬಿಡೋಣ, ಹೋಗ್ಬಿಟ್ಟು ಮನೆಗೆ ಹೋಗೋಣ. ಹತ್ತಿ ಬೆಲೆಗೆ ಬರೋ ಅಷ್ಟೊತ್ಗಳೇ 1:30 ಆಗೋಯ್ತು ಟೈಮು. ನಿದ್ರೆ ಬರ್ತಾ ಐತೆ, ಏನ್ ಮಾಡೋದು, ನಿದ್ರೆ ಬರ್ತಾ ಐತೆ ಅಂತ ಮಲಗಕ್ಕಾಗಲ್ಲ. ನೈಸ್ ರೋಡಲ್ಲಿ ಹೋದ್ರೆ 1,650 ರೂಪಾಯಿ ಟೋಲ್ ಬರುತ್ತೆ. ಸಿಟಿ ಒಳಗಡೆ ಪಾಸ್ ಮಾಡ್ಬಿಡ್ಬೇಕು, ನಮ್ಮ ಏರಿಯಾಗೆ ಹೋಗ್ಬೇಕು ಅಂದ್ರೆ. ಅದಕ್ಕೋಸ್ಕರ ಇಲ್ಲಿ ಮುಂದೆ ಕಾಣ್ತದಲ್ಲ, ಅಲ್ಲಿ ಹೋಗಿ
ಇಲ್ಲಿ ಮುಂದೆ ಕಾಣೋ ಟೀ ಅಂಗಡಿನಲ್ಲಿ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಬಂದು ಹೊರಡ್ತಾ ಇದ್ದೀನಿ.
ಫೈನಲ್ ಆಗಿ 3:20ಕ್ಕೆ ಬೆಂಗಳೂರು ರೀಚ್ ಆಗಿದ್ದೀನಿ. ನಮ್ಮ ಏರಿಯಾದಲ್ಲಿ ಇದ್ದೀನಿ, ಪಾರ್ಕಿಂಗಿಗೆ ಬಂದಿದ್ದೀನಿ. ನೋಡಿ, ಪಾರ್ಕಿಂಗ್ ಇದೆ. ನಮ್ಮ ಆಫೀಸ್ ಹತ್ರ ಬಂದಿದ್ದೀನಿ. ನೋಡಿ, ಗಾಡಿಗಳೆಲ್ಲ ಇದಾವೆ ಪಾರ್ಕಿಂಗಲ್ಲಿ. ಫೈನಲ್ ಆಗಿ ಈ ವಿಡಿಯೋನ ಎಂಡ್ ಮಾಡುವಂಥ ಸಮಯ ಬಂದಿದೆ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you, bye bye, take care, good night.